ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಕೂಡಲ ಸಂಗಮದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಅಂದರೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ದುಡಿದಂತಹ ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಪ್ರಮುಖರು ಮುಖಂಡರು ಅಂತ ಯಾರಿರ್ತಾರೋ ಅವರನ್ನು ಅಭಿನಂದಿಸುವ ಕಾರ್ಯಕ್ರಮ, ಅಥವಾ ಇನ್ನೂ ನಿಮಗೆ ಸುಲಭವಾಗಿ ತಿಳಿಯುವ ಭಾಷೆಯಲ್ಲಿ ಹೇಳಬೇಕಂದ್ರೆ ಸನ್ಮಾನಿಸುವ ಕಾರ್ಯಕ್ರಮ. ಸಾಮಾನ್ಯವಾಗಿ ಯಾವುದೇ ದೊಡ್ಡ ಕಾರ್ಯಕ್ರಮ ಆದಮೇಲೆ ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಈ ಥರ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ, ಗೆಟ್ ಟುಗೆದರ್ ಅಂತ. ಅಂದರೆ ಕೆಲಸ ಮಾಡಿದವ್ರನ್ನ ಮರಿಬಾರ್ದು, ಜೊತೆ ಕೆಲಸ ಮಾಡಿದವ್ರನ್ನ ಪ್ರೋತ್ಸಾಹಿಸೋದು ಅದರ ಗುರಿ. ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಯಾವುದೇ ಒಂದು ಸಮಾರಂಭ ಆದಮೇಲೆ ಪ್ರತ್ಯೇಕವಾಗಿ ಊಟ ಇಟ್ಕೊಂಡಿರ್ತಾರೆ. ಅವತ್ತೇನು ದುಡ್ದಂಥವ್ರನ್ನ ಕರೆದ್ಬಿಟ್ಟು ಅವ್ರಿಗೊಂದೆರಡು ಒಳ್ಳೆ ಮಾತು ಹೇಳಿ, ಧನ್ಯವಾದ ಹೇಳಿ, ಕೃತಜ್ಞತೆ ಹೇಳಿ ಎಲ್ಲರೂ ಕೂಡಿ ಊಟ ಮಾಡೋದು. ಯಾಕೆ ಅಂದರೆ ಸಮಾರಂಭದಲ್ಲಿ ನಮ್ಮವ್ರನ್ನ ಅಥವಾ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಅವ್ರ ಕಷ್ಟ ಸುಖ ಕೇಳೋಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಆ ಪದ್ಧತಿ ಜಾರಿಗೆ ಬಂತು. ಇವೆಲ್ಲ ಸಾಮಾನ್ಯವಾಗಿ ಬ್ರಿಟಿಷರಿಂದ ಜಾರಿಗೆ ಬಂದಂತಹ ಅಂತ ಅನ್ಸುತ್ತೆ. ನಮ್ಮಲ್ಲಿ ಮೊದಲು ಹೇಗಿತ್ತು ಗೊತ್ತಿಲ್ಲ, ರಾಜರುಗಳು, ಆಮೇಲಿಂದ ಶ್ರೀಮಂತರುಗಳು. ಅಲ್ಲಿ ನಮ್ಮ ಪದ್ಧತಿ ಪ್ರಕಾರ ನೋಡಿದ್ರೆ ಇದು ಮೊದಲಿಗೆ ಬ್ರಿಟಿಷರಲ್ಲೂ ಇರಲಿಲ್ಲ ಅನ್ಸುತ್ತೆ, ಪಾಶ್ಚಿಮಾತ್ಯರಲ್ಲೂ ಮೊದಲಿಗೆ ಇದಿರ್ಲಿಲ್ವೇನೋ. ಯಾಕಂದ್ರೆ ಅಲ್ಲಿ ಗುಲಾಮಗಿರಿ ಪದ್ಧತಿ ಇತ್ತು. ನಮ್ಮಲ್ಲೇ ಹೇಗೆ ಅಸ್ಪೃಶ್ಯತೆ ಇತ್ತು, ಕೆಲವು ಜನಾಂಗದವ್ರನ್ನ ಕೀಳು, ಅವರು ಮೇಲೆ ಬರಬಾರ್ದು, ಅವ್ರು ಮುಂದೆ ಬರಬಾರ್ದು, ಸಮಕ್ಕೆ ಬರಬಾರ್ದು ಅನ್ನೋ ಭಾವನೆ ಭಾರತೀಯರಲ್ಲಿ ಹೇಗಿತ್ತು, ಅದಕ್ಕಿಂತ ಕೆಟ್ಟದಾಗಿತ್ತು ಗುಲಾಮಗಿರಿ. ಅವರನ್ನ ಮಾರ್ಬೋದಾಗಿತ್ತು, ಕೊಲ್ಲಬಹುದಾಗಿತ್ತು, ಬೇಕಾದಂಥ ಶಿಕ್ಷೆ ಕೊಟ್ಟರು ಯಾರು ಕೇಳ್ತಿರ್ಲಿಲ್ಲ. ಇಂಥ ಕಾಲ ಒಂದಿತ್ತು ಪಾಶ್ಚಿಮಾತ್ಯ ಜಗತ್ತಿನಲ್ಲೂ ಇತ್ತು. ಅಂದರೆ ಇದು ಈ ಇಂತಹ ಪದ್ಧತಿಗಳೇನಿದಾವಲ್ಲ, ಅಂದ್ರೆ ಕೃತಜ್ಞತಾ ಸಮರ್ಪಣೆ, Thanks giving, ಒಂದು ಒಳ್ಳೆ ಮಾತು ಹೇಳೋದು, ಅವ್ರಿಗಿನ್ನೂ ಪ್ರೋತ್ಸಾಹಿಸೋದು, ಇದೆಲ್ಲ ಈ ವಿಜ್ಞಾನ ಯುಗ ಜಾರಿ ಬಂದ ಮೇಲೆ, ಅದರಲ್ಲೂ ಸಮಾನತಾ ತತ್ವ ಜಾರಿಗೆ ಬಂದ ಮೇಲೆ 12ನೇ ಶತಮಾನದಲ್ಲಿ ಸಮಾನತಾ ತತ್ವ ಎಲ್ಲ ದೃಷ್ಟಿಯಿಂದ ಯಾವುದೇ ಮೇಲು ಕೀಳುಗಳನ್ನು ಎಣಿಸುವ ಹಾಗಿಲ್ಲ ಅನ್ನುವಂತಹದ್ದು ಜಾರಿಗೆ ಬಂದ ಮೇಲೆ ನಮ್ಮಲ್ಲಿ ಇದು ತಿಳಿದವರಲ್ಲಿ ಇದು ಬಂತು. ಅಂದರೆ ಯಾರೋ ಎಲೆಮರೆ ಕಾಯಿ ಹಾಗಿರ್ತಾರೆ, ಯಾರು ಬಡತನದಲ್ಲಿರ್ತಾರೆ, ಸಣ್ಣವರಾಗಿ ಸೇವೆ ಮಾಡ್ತಾರೆ, ಆದರೆ ಬಹಳ ದೊಡ್ಡ ಕೆಲಸ ಆಗುತ್ತೆ ಅದರಿಂದ. ನಾವು ಅನ್ಕೊಂತೀವಿ ಸಣ್ಣ ಸೇವೆ ಅದು ಅಂತ ಅಂದ್ಕೊಂಡ್ರು ಅದು ಬಹಳ ದೊಡ್ಡ ಕೆಲಸ ಆಗಿರುತ್ತೆ. ಈ ಚಿಪ್ಪುಗಲ್ಲು ಅಂತ ಹೇಳಿ ಮನೆ ಕಟ್ಟಬೇಕಾದ್ರೆ ಅಥವಾ ಗೋಡೆ ಹಾಕ್ಬೇಕಾದ್ರೆ ಚಿಪ್ಪುಗಲ್ಲು, ಸಣ್ಣ ಸಣ್ಣ ಕಲ್ಲುಗಳು, ಸಣ್ಣ ಸಣ್ಣ ವಸ್ತುಗಳು ಉಪಯೋಗ ಆಗ್ತಿರುತ್ತೆ. ಎಲ್ಲ ಯಾವುದನ್ನು ನಾವು ಅಲಕ್ಷ್ಯ ಮಾಡುವ ಹಾಗಿಲ್ಲ. ಆ ಕಾರಣಕ್ಕಾಗಿ ಅಭಿನಂದಿಸುವ ಕಾರ್ಯಕ್ರಮ ಏರ್ಪಡುತ್ತೆ. ನಾನು ಸ್ವಲ್ಪ ಹೊತ್ತಿದ್ದೆ. ಅಂದರೆ ಮೊದಲೆಲ್ಲರೂ ಗುರುಗಳೆಲ್ಲ ಮಾತನಾಡಿದರು, ಆಶೀರ್ವಾದ ರೂಪದಲ್ಲಿ, ಆಶೀರ್ವಚನದ ರೂಪದಲ್ಲಿ ಮಾತನಾಡಿದರು ಅಥವಾ ಧನ್ಯವಾದ ಹೇಳಿದರು. ಮತ್ತೆ ಮುಂದೆ ನಾವು ಹೇಗೆ ಸಾಗಬೇಕು, ಆ ಒಂದು ಸಂಘಟನೆ ಅಷ್ಟು ದೊಡ್ಡ ಕೆಲಸ ಮಾಡ್ತಲ್ಲ. ಒಂದು ತಿಂಗಳ ಕಾಲ ಜಿಲ್ಲಾ ಪ್ರದೇಶದಲ್ಲಿ 30 ಜಿಲ್ಲೆಗಳಲ್ಲಿ ಕೊನೆಯ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೆದಿತ್ತು. ಅದನ್ನು ನಾವು ಹೇಗೆ ಮುಂದುವರಿಸಬೇಕು ಅಂತಕ್ಕಂಥದ್ರ ಬಗ್ಗೆ ವಿಚಾರ ವಿನಿಮಯ ಆಯಿತು. ಅಂದರೆ ವೇದಿಕೆ ಮೇಲೆ ಮಾತಾಡಿ ಆನಂತರ ಸನ್ಮಾನ ಇಟ್ಕೊಂಡ್ರು. ಪ್ರಾಯಶಃ ನಾನು ಗಮನಿಸಿದ ಹಾಗೆ ಇಷ್ಟು ದೊಡ್ಡ ಸನ್ಮಾನ ಸಮಾರಂಭ ಅಥವಾ ಅಭಿನಂದನಾ ಸಮಾರಂಭ ನಾನು ಇದುವರೆಗೂ ನೋಡಿರಲಿಲ್ಲ. ಒಂದೊಂದು ಊರಿಂದ, ಅಂದರೆ ಒಂದೊಂದು ಜಿಲ್ಲೆಯಿಂದ 10-10 ಜನ, ಅಂದರೆ ಸಾಮಾನ್ಯವಾಗಿ ಒಂದು ಜಿಲ್ಲೆಗೆ 5 ತಾಲೂಕು ಇರ್ತವೆ, ಒಂದು ತಾಲೂಕಿಂದ 2-2 ಜನ ಅಂತ ಇಟ್ಕೊಂಡಿರ್ಬಹುದೇನೋ. ಆದರೆ ಅದು ಸ್ವಲ್ಪ ಗದ್ದಲಮಯ ಆಯಿತು. ಅಂದರೆ ಜನ ಕರೀತಾ ಇದ್ರು, 10 ಜನ ಬರೋದ್ರ ಬದಲು 12 ಜನನೂ ಬರ್ಬೋದು, 13 ಜನನೂ ಬರ್ಬೋದು, ಅಥವಾ ಯಾರು ಬರದೇ ಇರ್ಬೋದು, ಹೆಸರು ಬರ್ದು ಕೊಟ್ಟಿರ್ತಾರೆ, ಅವ್ರು ಬರದೇ ಇರಬಹುದು, ಅವ್ರ ಬದಲು ಯಾರೋ ಕುತ್ಕೋಬಹುದು.
ಆವಾಗ ಗಮನಿಸ್ಕೊಂಡಾಗ ನನಗೆ ತುಂಬ ಗದ್ದಲ ಅಥವಾ ಇದರಲ್ಲಿ ಇರೋಕ್ಕಾಗಲ್ಲ, ನಾನು ಆ ಗದ್ದಲಿಂದ ಪಾರಾಗಿ ಬಂದ್ಬಿಟ್ಟೆ. ಆದರೆ ಅದನ್ನ ಇನ್ನೂ ಒಂಥರ ಮಾಡ್ಬೋದಾಗಿತ್ತೇನಂತ ನನಗೆ ಅನ್ನಿಸ್ತು. ಅಲ್ಲಿ ಹಂಚ್ಕೊಳ್ಳೋಕೆ ಸಮಯ ಇರಲಿಲ್ಲ, ಯಾಕಂದ್ರೆ ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಊರುಗಳಿಗೆ ಹೋಗೋದ್ರಲ್ಲಿದ್ದರು. ಮತ್ತೆ ಎಂದೋ ಒಂದು ದಿವಸ ಭೇಟಿಯಾಗಿರ್ತೀವಿ. ಈ ಮೀಡಿಯಾಗಳಲ್ಲಿ ನೋಡೋದು ಬೇರೆ, ವಾಟ್ಸಪ್ ಮೂಲಕ ಅಥವಾ ಯೂಟ್ಯೂಬ್ ಮೂಲಕ ನೋಡೋದು ಬೇರೆ. ಪ್ರತ್ಯಕ್ಷ ಸಿಕ್ಕಾಗ ಎಲ್ರಿಗೂ ಸಂತೋಷ ಆಗುತ್ತೆ, ಮಾತಾಡಿಸ್ಬೇಕು ಅನ್ನೋದಿರುತ್ತೆ, ಗುರುಗಳ ದರ್ಶನ ಪಡಿಬೇಕು ಅನ್ನೋದು ಭಕ್ತರಿಗಿರುತ್ತೆ, ಭಕ್ತರನ್ನ ಮಾತಾಡಿಸ್ಬೇಕು ಅನ್ನುವಂಥದ್ದು ಗುರುಗಳಿಗಿರುತ್ತೆ. ಮತ್ತು ಸಾಂಸ್ಥಿಕ ವಿಚಾರಗಳಿರ್ತಾವಲ್ಲಿ, ಸಂಸ್ಥೆ ಬಗ್ಗೆ ಹೇಗೆ ಹೇಗೆ ನಡ್ಕೋಬೇಕು, ಮುಂದಿನ ಪ್ರಗತಿ ಹೇಗೆ, ಅದೆಲ್ಲ ವಿಚಾರಗಳು ಇರ್ತವೆ. ಆವಾಗ ಬರ್ತಾ ಬರ್ತಾ ಆವಾಗ ನನಗೆ ಹೊಳೆದಿಲ್ಲ ಹೇಗೆ ಮಾಡ್ಬೋದಾಗಿತ್ತು, ಯಾಕಂದ್ರೆ ಹೇಗೆ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅಭಿನಂದನಾ ಸಮಾರಂಭ ಅಂತ ಅಷ್ಟೇ ಗೊತ್ತಿತ್ತು. ಒಂದೂರಿಂದ ಅಂದರೆ ಒಂದು ಜಿಲ್ಲೆಯಿಂದ 50 ಜನರಿಗೆ ಬರಕ್ಕೆ ಹೇಳಿದ್ದಾರೆ ಅಂತ ಗೊತ್ತಾಗಿತ್ತು. 50 ಜನ ಅಂತಂದ್ರೆ ಅಲ್ಲಿ ಹೆಚ್ಚು ಕಡಿಮೆ 1,500 ಜನ ಆಗೋಗ್ಬಿಡ್ತು. ಅದಕ್ಕೆ ಹೇಗೆ ಮಾಡ್ತಾರೆ ಅನ್ನೋದು ಏನು ನಾವು ಕಲ್ಪನೆ ಇರಲಿಲ್ಲ, ಮತ್ತೆ ಬಹಳ ಮುಂದಕ್ಕೆ ಆಲೋಚನೆ ಮಾಡುವಂತಹದ್ದು ನನಗೂ ಏನಿಲ್ಲ. ಆದರೆ ವಾಸ್ತವಿಕವಾಗಿ ಏನು ವಿಚಾರ ಬಂತು ಅಂದರೆ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನಾವು ದೂರದೃಷ್ಟಿ, ಮುಂದಾಲೋಚನೆ ಇಟ್ಕೊಂಡು ಮಾಡಬೇಕು. ಆಮೇಲೆ ನಾಲ್ಕಾರು ಜನರ ಜೊತೆ ಚರ್ಚೆ ಮಾಡಬೇಕು, ಹೇಗೆ ಮಾಡ್ಬೋದು ಇದನ್ನ ಮಾಡಬೇಕು ಅಂತ ಒಬ್ರಿಗೆ ವಿಚಾರ ಬಂತು ಸರಿ, ಅದನ್ನು ಹೇಗೆ ಮಾಡಬಹುದು. ಇವಾಗ ಕರೀತಿದ್ರು, ಕುರ್ಚಿ ಹಾಕಿದ್ರು, ವೇದಿಕೆ, ನಾವೆಲ್ಲ ವೇದಿಕೆ ಬಿಟ್ಟು ಬಂದ್ವಿ. ಅದು ಈಗೆಲ್ರಿಗೂ ಫೋಟೋದೊಂದು ಇರ್ತದಲ್ಲ, ಫೋಟೋ ತೆಗೆಸ್ಕೋಬೇಕು, ಗುರುಗಳ ಜೊತೆ ಫೋಟೋ, ನನ್ನ ಸನ್ಮಾನ ಆಗುವಾಗ ಫೋಟೋ ತೆಗ್ಕೋಬೇಕು, ಅದನ್ನು ನನ್ನ ಸ್ನೇಹಿತರಿಗೆ, ಆತ್ಮೀಯರಿಗೆ, ಸಂಬಂಧಿಕರಿಗೆ ತೋರಿಸ್ಬೇಕು. ತಪ್ಪೇನಲ್ಲ ಅದು, ಆ ಬೈಕೆ ತಪ್ಪಲ್ಲ, ಒಳ್ಳೇದೇ. ಒಬ್ಬ ಸಣ್ಣ ಹುಡುಗನಿಂದ ಇದು ಬರ್ತದೆ. ಇದು ಒಂದು ಮಗು, 5 ವರ್ಷದ ಮಗು, 6 ವರ್ಷದ ಮಗು ಅಥವಾ ಬಾಲಕ, ಅದು ತನ್ನ ತಾಯಿ ತಂದೆಗಳಿಗೆ ತಾನು ಮಾಡಿದ್ದನ್ನು ತೋರಿಸ್ಬೇಕು. ಶಾಲೆಯಲ್ಲಿ ಬಂದಂಥ ಹೊಗಳಿಕೆ, ಬಹುಮಾನಗಳು, ಇದು ನನ್ನ ತಾಯಿ ತಂದೆ ನೋಡಬೇಕು, ಅಜ್ಜ ಅಜ್ಜಿ ನೋಡಬೇಕು ಅಂತ ಬಯಸೋದು ತಪ್ಪಲ್ಲ. ಅಂದರೆ ನನ್ನ ಬಗ್ಗೆ ಒಂದು ಗುಡ್ will ಬರಬೇಕು ಅನ್ನೋದು ಎಲ್ಲರಿಗೂ ಇರ್ತದೆ, ಅದು ತಪ್ಪು ಅಲ್ಲ. ಆದರೆ ಆ ಮಟ್ಟದಲ್ಲಿ, ಅಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ನಾವು ಕರೆಯೋದು ಹೇಗೆ ಮತ್ತು ಸಮಯ, ಅದ್ರ ಬದಲು ನನಗೇನು ಅನಿಸ್ತು ಅಂತಂದರೆ, ಮುಂದೆ ಈಗ ನಾವೆಲ್ಲ ನಮ್ಮದು ಸಾಮಾನ್ಯವಾಗಿ ರಿಯಾಕ್ಷನ್ ಅಂತ ಕರೀತಾರೆ ಇದಕ್ಕೆ. ಯಾವುದೇ ಒಂದು ಘಟನೆಗೆ ಎರಡು ರೀತಿಯಲ್ಲಿ ನಾವು ಎರಡು ರೀತಿ ಅದನ್ನು ನೋಡ್ಬೋದು. ರಿಯಾಕ್ಷನ್, ಪ್ರತಿಕ್ರಿಯೆ, ಹೀಗಿರ್ಬೇಕಾಗಿತ್ತು, ಹೀಗಿರ್ಬೇಕಾಗಿತ್ತು, ಅದು ಹೇಳೋದು ಸುಲಭ. ನಾನು ಹೇಳ್ತೀನಿ, ಬೇರೆಯವರು ಹೇಳ್ಬೋದು, ಹಿಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡಬಾರ್ದಾಗಿತ್ತು, ಹೀಗಿರ್ಬೇಕಾಗಿತ್ತು ಅಂತ ಹೇಳೋದೆಲ್ಲ ಸುಲಭ. ಆದರೆ ಅದನ್ನು ನಾವು ಮುಂದಿನ ನಮ್ಮ ಮಠಗಳಲ್ಲಿ ಅಥವಾ ಬೇರೆ ಎಲ್ಲೇ ನಡೆದರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಾವು ಅಭಿನಂದನಾ ಸಮಾರಂಭ ಮಾಡುವಾಗ, ಸನ್ಮಾನ ಮಾಡುವಾಗ, ನಾವು ನೋಡಿದ್ದೇ ಮೊದಲು ಇಷ್ಟು ದೊಡ್ಡದಿದೆ ಮೊದಲು. 10 ಜನ 20 ಜನ ಜಾತ್ರೆ ಅಂತ ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಕೂಡ ಭಾಳ ಒಂದು 50 ಜನ ಅಥವಾ ಸೆಲೆಕ್ಟ್ ಮಾಡಿರ್ತೀವಿ. ಇಲ್ಲಿ ನೂರಾರು ಜನ. ಅಂತಹ ಸಂದರ್ಭದಲ್ಲಿ ಆಮೇಲೆ ಎಂಥ ಉದಾರಿಗಳಿದ್ದಾರೆ ಅಂದ್ರೂ ಕೂಡ ನಾವೆಲ್ಲ ಎಲ್ಲ ಗುರುಗಳು ಹೇಳಿದರು, ಇದು ಯಾರೋ ಕೆಲವ್ರಿಗೆ ಮಾಡ್ತಾ ಇದ್ರು ಕೂಡ ಇದು ಎಲ್ಲರಿಗೆ ಅಂತ ಭಾವಿಸ್ಕೊಳ್ಳಿ, ಎಲ್ಲರಿಗೂ ಅಂತ ತಿಳ್ಕೊಳ್ಳಿ. ಹೌದು, ಒಪ್ಕೊಳ್ಬಹುದು. ಆದರೆ ಎಲ್ಲರ ಮನಸ್ಸು ಒಂದೇ ಮಟ್ಟದಲ್ಲಿ ಇರ್ತದ? ಖಂಡಿತ ಇರಲ್ಲ. ಪ್ರತಿಯೊಬ್ಬರ ಮನಸ್ಸು ಕೂಡ ಇಲ್ಲಿ ನಾವು ಇಷ್ಟು ಜನ ಕೂತಿದ್ದೀವಿ ಅಂದರೆ ಮಾನಸಿಕ ವಿಷಯ, ಬೌದ್ಧಿಕ ವಿಷಯ ಅದು ಎಲ್ರದ್ದು ಒಂದೇ ಮಟ್ಟದಲ್ಲಿ ಇರಲ್ಲ. ಆಲೋಚನಾ ರೀತಿ ಒಂದೇ ರೀತಿ ಇರಲ್ಲ, ವಿವೇಕ ಪ್ರಜ್ಞೆ ಒಂದೇ ರೀತಿ ಇರಲ್ಲ. ಆಮೇಲೆ ಈಗ ನಾನು ಗುರುಸ್ಥಾನದಲ್ಲಿ ಕೂತಿದ್ದೀನಿ, ಇವಾಗ ಹೇಳ್ತಾ ಇದ್ದೀನಿ. ಕೆಲವು ಸಂದರ್ಭದಲ್ಲಿ ಅಂದ್ರೆ ನಾವು ಬರೆಯುವಾಗ ಹೇಳುವಾಗ ಉನ್ನತ ವಿಚಾರಗಳು ಬರ್ತಾ ಇರ್ತವೆ. ಅದೇ ನಾವು ಯಾವುದಾದ್ರೂ ಒಂದು ಪ್ರಶಸ್ತಿ ಸಿಗ್ಲಿಲ್ಲ ಅಂದ್ರೆ, ಅಥವಾ ನನ್ನನ್ನು ಯಾರೋ ಒಬ್ರು ಮನ್ನಿಸ್ಲಿಲ್ಲ ಅಂತಂದಾಗ ನನ್ನಲ್ಲಿ ಉಂಟಾಗ್ತಕ್ಕಂಥ ಭಾವನೆನೇ ಬೇರೆ. ಅದನ್ನು ನಾವು ಕಷ್ಟಪಟ್ಟು ನಿಯಂತ್ರಣ ಮಾಡ್ತೀವಿ, ಆ ಮಾತು ಬೇರೆ. ಕಷ್ಟಪಟ್ಟು ನಿಯಂತ್ರಣ ಮಾಡೋದು ಬೇರೆ, ತ್ಯಾಗ ಮಾಡೋದು ಬೇರೆ. ಈಗ ನಮ್ಮ ಜನರು ಸ್ವಾತಂತ್ರ್ಯ ಕಾಲದಲ್ಲಿ, ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಅವಾಗ ಇಂಥವು ಯಾವ ಬೈಕೆಗಳು ಇರ್ತಿರ್ಲಿಲ್ಲ. ಮುಖ್ಯ ಗುರಿ ಒಂದೇ, ಹೋರಾಟ ಮಾಡೋದು. ಯಾಕಂದ್ರೆ ಬ್ರಿಟಿಷರು ಸನ್ಮಾನ ಮಾಡ್ತಿರ್ಲಿಲ್ಲ, ಮಾಡ್ತಿದ್ರು ಅವರು ಕೂಡ ಬಿರುದು ಕೊಡ್ತಿದ್ರು. ಎಷ್ಟೋ ಜನ ಹೋಗಿ ಹೊರಗಡೆ ಹೋಗಿ ತೊಂದರೆ ಇಲ್ಲ, ಎಷ್ಟೋ ಜನ ಆ ತಮಗೆ ಕೊಟ್ಟಂತ ಪದವಿಗಳನ್ನ, ಬಿರುದುಗಳನ್ನು ಕೂಡ ಬಿಟ್ಬಿಟ್ರು ಅವಾಗ. ಒಂದು ಜಲಿಯನ್ ವಾಲಾಬಾಗ್ ದುರಂತ ಆದಾಗ ರವೀಂದ್ರನಾಥ್ ಠಾಗೂರ್ ಅವರು ತಮಗೆ ಕೊಟ್ಟಂತ ನೈಟ್ ಪದವಿನ ಬಿಟ್ಬಿಟ್ರು.
ನನಗದು ಬೇಕಾಗಿಲ್ಲ, ನೀವು ಇಂತಹ ಕೆಟ್ಟ ಕೆಲಸ ಮಾಡ್ತೀರ ಸರ್ಕಾರದಿಂದ, ಮತ್ತು ನಮ್ಮಂಥವ್ರಿಗೆ ಸನ್ಮಾನ ಮಾಡಿ ನಿಮಗೆ ಹೊಗಳಿಸ್ಕೊಳ್ತೀರ, ಬೇಡ ಅಂತ ಬಿಟ್ಟರು. ಹೀಗೆ ಆ ಥರ ಪದ್ಧತಿ ಇತ್ತು ಅವಾಗ. ಈ ನಮ್ಮದೇ ದೇಶ, ನಮ್ಮ ಜನ, ನಾವೇ, ನಮ್ಮವರೇ. ಇಂತಹ ದೊಡ್ಡ ಕಾರ್ಯಕ್ರಮಗಳನ್ನು, ಅಭಿನಂದನಾ ಸಮಾರಂಭಗಳನ್ನು ವಸ್ತುಗಳ ರೂಪದಲ್ಲಿ ಕೊಡೋದನ್ನು ನಾವು ಮೊದಲನೇದು ಬೇಡ, ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ನನ್ನ ಸ್ವಾನುಭವ ಏನಪ್ಪ ಅಂದರೆ, ಪ್ರವಚನ ಮುಗಿದ ಮೇಲೆ ನಾನು ಪ್ರತಿ ಊರಿಂದ ಒಂದೊಂದಷ್ಟು ಜನ ಕರೆದು ಅವ್ರಿಗೆ ಇಲ್ಲಿ ಇನ್ವಿಟೇಷನ್ಲಿ ಹೆಸರು ಹಾಕಿ ಅವರಿಗೆ ಸನ್ಮಾನ ಮಾಡಿದೆ. ಎರಡು ಪ್ರವಚನ ಮೂರು ಪ್ರವಚನದಲ್ಲಿ ಮಾಡಿದೆ. ಬಾಕಿಯವರೆಲ್ಲ ಬರೋದೇ ಬಿಟ್ಬಿಟ್ರು, ಬರೋದು ಬಿಟ್ಟರು. ಆಮೇಲಿಂದ ಅವ್ರು ಸನ್ಮಾನ ಮಾಡಿಸ್ಕೊಂಡವರು ಮುಂದೆ ಕ್ರಮೇಣ ಬರೋದು ಬಿಟ್ರು, ಸಂಪರ್ಕನೇ ತಪ್ಪೋಯ್ತು. ಇನ್ನು ಸನ್ಮಾನ ಮಾಡಲಾರ್ದವ್ರನ್ನ ಅವರು ಮೊದಲಿಂದನೇ ನಾವಿಷ್ಟೆಲ್ಲ ಮಾಡಿದೀವಿ, ಅವ್ರು ಮಾತ್ರ ಕರೆದಾರೆ ಬಿಡು, ಅವ್ರು ಮಾಡ್ಕೊಳ್ಳಿ, ಅವರೇ ಸಂಪರ್ಕದಲ್ಲಿರಲಿ, ಈ ರೀತಿ ಇವ್ರು ಮಾಡಿಸ್ಕೊಂಡವ್ರು ನಮಗೇನು ಅಗತ್ಯ ಇರಲಿಲ್ಲ. ಅವರು ಅದೇ ಅಂದರು, ನಾವೇನು ಕೇಳಿದ್ವಾ ಸನ್ಮಾನ ಮಾಡಿ ಅಂತ ಕೇಳಿದ್ವಾ? ನಾವು ಬಂದಿದ್ದಾರೆ, ಜ್ಞಾನ ಕೊಟ್ಟಿದ್ದಾರೆ, ನಮ್ಮ ಪಾಲಿನ ಸೇವೆ ನಾವು ಮಾಡಬೇಕಾಗಿತ್ತು, ಮಾಡಿ ಅದು ಎಷ್ಟು ಮಟ್ಟಿಗೆ ಮಾಡಿದ್ವಿ ಗೊತ್ತಿಲ್ಲ, ಇದಕ್ಕೆ ಸನ್ಮಾನದ ಅಗತ್ಯ ಇರ್ಲಿಲ್ವಲ್ಲ ಅಂತ ಅವ್ರಿಗೂ ಅನ್ನಿಸ್ತಿತ್ತು, ಬೇರೆಯವ್ರಿಗೂ ನೋವು ಬೇಜಾರಾಗ್ತಿತ್ತು. ಅದು ಪ್ರಾಯಶಃ ನಾನು ಮೀಟಿಂಗಲ್ಲಿ ಮುಂಚೆನೆ ಚರ್ಚೆ ಮಾಡಿದ್ರೆ ಈ ಅನುಭವ ನಾನು ಹೇಳ್ಕೊಳ್ತಾ ಇದ್ದೆ. ಆಯಿತು, ಆದರೂ ಕೂಡ ಮಾಡಬೇಕು ಅಂತಂದಾಗ ನಾವು ಎಷ್ಟೇ ದೊಡ್ಡ ಪ್ರಮಾಣದಲ್ಲಾದರೂ ಎಲ್ಲರಿಗೂ ಮಾಡಬೇಕು. ಅವಾಗ ನಾವು ಏನು ವಸ್ತುಗಳು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ಅವಾಗ ಸುಮ್ಮನೆ ಒಂದು ಖಾದಿ ವಸ್ತ್ರ, ತ್ರಿವರ್ಣ ಧ್ವಜ ಇರ್ತಕ್ಕಂಥದ್ದು ಸಿಗುತ್ತೆ ಖಾದಿ ಭಂಡಾರಲ್ಲಿ. ಎಲ್ಲರಿಗೂ ನಾವು ಅದನ್ನು ಹಾಕೊಂಡು ಬಂದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿ ನೆನಪಿರ್ತಿತ್ತು. ಕಡಿಮೆ ಖರ್ಚಲ್ಲಿ ಎಲ್ಲರನ್ನೂ ನಾವು ಅಭಿನಂದಿಸಿದಾಗ ಆಗ್ತಿತ್ತು. ಆಮೇಲೆ ಪಾಪ ಅವರು ಕರೆಯೋರು, ನನಗನ್ನಿಸ್ತು ಆ ಕರೆಯೋರಿಗೆ ದೊಡ್ಡ ಸುಸ್ತಾಗಿದೆ ಅಂತ. ಯಾಕೆ 30 ಜಿಲ್ಲೆ 10-10 ಜನ, ಅಲ್ಲಿಗೆ ಹೆಚ್ಚು ಕಡಿಮೆ 1,500 ಜನದ ಹೆಸರು ಕರಿಬೇಕು, ಏನು ಗತಿ ಆಗಬೇಕು ಅಲ್ಲಿ. ಅದಕ್ಕೆ 10 ಜನ ಸೀಮಿತನೂ ಇರೋದಿಲ್ಲ. ಈ ರೀತಿ ತೊಂದರೆಗಳು ಆಗಲಾರದ ಹಾಗೆ, ಅಂದ್ರೆ ಅವ್ರಿಗೆ ಸನ್ಮಾನ ಮಾಡಿದವ್ರಿಗೂ ಗದ್ದಲ ಅಂತ ಅನ್ಸಿದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೂ ಗದ್ದಲ ಅನ್ಸಿರ್ಬಾರ್ದು, ಅನ್ಸಿರ್ಲಿಕ್ಕಿಲ್ಲ. ಯಾಕೆಂದ್ರೆ ನಮ್ಮ ಭಕ್ತರು ನಾವು ಕರಿತಾ ಇದ್ದೀವಿ, ಕೂರಿಸ್ತಾ ಇದ್ದೀವಿ, ಫೋಟೋ ತೆಗೆದು ಮಾಡಿಸ್ಕೊಂಡವ್ರಿಗೂ ಅದು ಅನ್ನಿಸ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ಹೊರಗಿನಿಂದ ಬಂದು ನೋಡುವವರಿಗೆ, ದೂರದಿಂದ ನೋಡ್ತಕ್ಕಂಥವ್ರಿಗೆ, ಸೂಕ್ಷ್ಮ ಮತಿಗಳಿಗೆ ಏನನ್ನಿಸ್ತು ಅದನ್ನು ಕೂಡ ನಾವು ಗಮನಿಸ್ಬೇಕು. ಅಂದರೆ ಅಗತ್ಯ ಇದೆಯಾ ಇದು?
ತ್ಯಾಗ, ಯೋಗ ಇದೆಲ್ಲ ನಡಿಬೇಕಾದ್ರೆ ಇದು ಸಾರ್ವಜನಿಕ ಜಂಗಮದ ಕೆಲಸ, ಇದು ಸಮಾಜದ ಕೆಲಸ, ಧರ್ಮದ ಕೆಲಸ. ಆದ್ದರಿಂದ ಇಂತಹ ಸಂದರ್ಭದಲ್ಲಿ ನಾವು ಬರೀ ಒಂದು ಧನ್ಯವಾದ ಹೇಳೋದು ಇಟ್ಕೋಬೇಕೇ ಹೊರತು, ಇನ್ನು ಮುಂದೆ ದೊಡ್ಡ ದೊಡ್ಡ ಸಮಾರಂಭಗಳು ಆಗ್ತವೆ, ಎಲ್ಲ ಕಡೆ ಆಗ್ತವೆ, ಎಲ್ಲ ಮಠಗಳಲ್ಲೂ ಆಗ್ತವೆ. ನಾವೆಲ್ಲರಿಗೂ ಕರೆದು ಮಾಡ್ತೀವಿ ಅಂತಂದ್ರೆ ಅದು ನಾವು ಇಲ್ಲದ ಒಂದು ಏನು ಭಿನ್ನತೆಯನ್ನ ಹುಟ್ಟಿಸ್ದಂಗೆ ಆಗ್ಬಿಡುತ್ತಾ ಕೆಲವರಲ್ಲಿ. ಅದ್ರ ಬಗ್ಗೆ ಎಲ್ಲರೂ ವಿಚಾರ ಮಾಡಬೇಕು. ಇವಾಗ ಮಾಡಿದ್ದು ಒಂದನೇ ಸಾರಿ, ಹೊಸದು. ಈ ಅನುಭವವನ್ನು ನಾವು ಇಟ್ಕೊಂಡು ಇದನ್ನು ಬಳಸ್ಕೊಂಡು ಮುಂದೆ ನಾವು ಹೇಗೆ ಇಂಥ ಕಾರ್ಯಕ್ರಮಗಳನ್ನ ಹೇಗೆ ಆಯೋಜನೆ ಮಾಡ್ಕೊಳ್ಬೇಕು. ಈಗ ತಂದೆ ತಾಯಿ ಅಥವಾ ನೆಂಟರು ಇಷ್ಟರು ಎಲ್ಲ ಸೇರಿ ಒಂದು ಮದುವೆ ಕಾರ್ಯಕ್ರಮ ಮಾಡ್ತೀರ. ಮದುವೆ ಮಾಡ್ಕೊಂಡಂಥವ್ರು ಅಥವಾ ಮದುವೆ ಮಾಡಿದಂತಹವರು ಅವರೆಲ್ಲರಿಗೂ ಧನ್ಯವಾದ ಹೇಳಕ್ ಶುರು ಮಾಡಿದ್ರೆ ಗತಿ ಏನು? ಅದಕ್ಕೆ ಈ ಮನೆಗಳಲ್ಲಿ ಹೇಗೆ ನಾವು ಅದೇನೇ ಅಷ್ಟು ಮುಖ್ಯ ಅಲ್ಲ, ಪ್ರೀತಿಯೇ ಮುಖ್ಯವಾಗುತ್ತೆ ಅಲ್ಲಿ. ನಮ್ಮ ಕೆಲಸ ಎಷ್ಟೋ ಜನ ಬೇಡ ಅಂತಲೇ ಹೇಳ್ತಾರೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಇಂಥ ಸಮಾರಂಭಗಳು, ಇಂಥ ಅಭಿನಂದನೆಗಳು, ಸನ್ಮಾನಗಳು ಇಷ್ಟನೇ ಪಡಲ್ಲ. ಕೆಲವರು ಶಾಲ ಹಾಕ್ಸ್ಕೊಳ್ಳೋದಿಲ್ಲ, ಹಾರ ಹಾಕ್ಸ್ಕೊಳ್ಳೋದೇ ಇಲ್ಲ. ಅಂಥ ಉನ್ನತ ಮನಸ್ಸುಗಳಿಗೆ, ಪರಿಪಕ್ವವಾದ ಮನಸ್ಸುಗಳಿಗೆ ನಾವು ನೋವು ಮಾಡ್ತೀವೇನೋ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಆ ನಿಟ್ಟಿನಲ್ಲಿ ಎಲ್ಲರೂ ವಿಚಾರ ಮಾಡೋಣ. ನಮಗೆ ಧರ್ಮದ ಕೆಲಸ ಮುಖ್ಯ ಹೊರತು ನಾವೇನು ಪಡ್ಕೊಂಡ್ವಿ, ಅಭಿನಂದಿಸ್ಕೊಂಡ್ವಿ ಅನ್ನೋದು ಮುಖ್ಯ ಅಲ್ಲ ಅಂತಕ್ಕಂಥದ್ದನ್ನು ಆಲೋಚಿಸ್ಕೊಂತ, ಇಲ್ಲೂ ಕೂಡ ಬಸವಣ್ಣವ್ರು ಎಷ್ಟು ಕಷ್ಟಪಟ್ಟಿರಬಹುದು, ಅಷ್ಟು ದೊಡ್ಡ ಕೆಲಸ ಮಾಡಬೇಕಾದ್ರೆ, ಅಷ್ಟು ದೀರ್ಘಾವಧಿ 36 ವರ್ಷಗಳ ಕಾಲ ಕಲ್ಯಾಣದಲ್ಲಿ ಆ ಕೆಲಸ ಮಾಡಬೇಕಾದ್ರೆ ಅವರು ಕೆಲವು ವಚನಗಳಲ್ಲಿ ಕಂಡು ಬರುತ್ತೆ, ನೋವು ಅನುಭವಿಸ್ತಾರೋ, ಅಷ್ಟೆಲ್ಲ ತಿಳುವಳಿಕೆ ಇದ್ರು, ಅಮರಗಣಗಳು, ಶರಣ ಬಳಗದವರು ಇದ್ರೂ ಕೂಡ ಅವರು ಒಂದೊಂದು ಸಾರಿ ನೋವು ವ್ಯಕ್ತಪಡಿಸ್ತಾರೆ. ಅಂಥವ್ರು ಪ್ರಧಾನಮಂತ್ರಿಗಳಾದಂಥವ್ರು. ಇನ್ನು ನಮ್ಮ ಜನರಿಗೆ, ನಮ್ಮ ಗುರುಗಳಿಗೆ, ನಮ್ಮ ಭಕ್ತರಿಗೆ ಇಂಥ ಸಂದರ್ಭದಲ್ಲಿ ಕೆಲವರಿಗೆ ನೋವು ಆಗ್ಬೋದು, ಕೆಲವರು ಬಹಳ ಜನರಿಗೆ ಖುಷಿ ಆಗ್ಬೋದು. ಇವೆಲ್ಲವನ್ನು ಮೀರಿ ನಿಂತು ಸೇವೆ ಮಾಡುವಂತಹ ಒಂದು ಅಭ್ಯಾಸವನ್ನ, ಪದ್ಧತಿಯನ್ನು ಹುಟ್ಟು ಹಾಕೋದು ಬಹಳ ಒಳ್ಳೆಯದು ಅಂತ ಅನಿಸುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.